ಎಲ್ಲ ಆತ್ಮ ಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ, ಮನುಷ್ಯನಿಗೆ ಸ್ವತಂತ್ರ ಎಂಬುದು ಹೇಗೆ ಸಾಧ್ಯ ಎಂಬ ಪ್ರಶ್ನೆ. ನೋಡಿ, ಸಾಕಷ್ಟು ರೀತಿಯಲ್ಲಿ ಮನುಷ್ಯ ಸ್ವಾತಂತ್ರ್ಯವನ್ನು ಅಥವಾ ಕಲ್ಪನೆಗಳನ್ನ ಪಡ್ಕೊಂಡಿದ್ದೀನಿ ಎಂಬ ಸಾಕಷ್ಟು ಕಲ್ಪನೆಗಳು ಅವನಲ್ಲಿ ಇದ್ದೇ ಇದೆ. ಅವನ ದೃಷ್ಟಿಯಲ್ಲಿ ಅಥವಾ ಸಮಾಜದ ದೃಷ್ಟಿಯಲ್ಲಿ ಏನು ಸ್ವತಂತ್ರ ಅಥವಾ ಮನುಷ್ಯ ನಿಜವಾದ ಸ್ವಾತಂತ್ರ್ಯ ಪಡ್ಕೊಂಡಿದ್ದಾನ ಎಂಬ ಪ್ರಶ್ನೆ. ಏನು ಮನುಷ್ಯ ಸಮಾಜದಲ್ಲಿರೋ ಪ್ರಶ್ನೆ ಕಲ್ಪನೆ ಅಂದರೆ, ತನಗೆ ಬೇಕಾಗಿದ್ದು ಪಡ್ಕೊಳೋದಾಗಲಿ, ತನ್ನ ಇಷ್ಟಕ್ಕೆ ತಕ್ಕಾಗೆ ಇರೋದಾಗಲಿ, ಅವನಿಗೆ ಒಂದು ವಸ್ತುಗಳನ್ನ ಅವನಿಗೆ ಬೇಕಾಗಿದ್ದು ಪಡ್ಕೊಳೋದಾಗಲಿ, ಹೀಗೆ ಅವನಿಗೆ ಇಚ್ಛೆಗೆ ತಕ್ಕಂಗೆ ಅದು ಸ್ವತಂತ್ರ ಅಂತ ಕಲ್ಪನೆ ಇದೆ. ಇದು ನಿಜವಾದ ಸ್ವತಂತ್ರನ ವಾಸ್ತವಿಕವಾಗಿ ಅಂತ ವಿಚಾರ ಮಾಡೋಣ. ನೋಡಿ, ನಿಜವಾದ ಸ್ವಾತಂತ್ರ್ಯದ ಬಗ್ಗೆ ನಾವು ಅಥವಾ ವಿಚಾರ ಮಾಡಬೇಕಂದ್ರೆ, ನಾವು ಆಧ್ಯಾತ್ಮದಲ್ಲಿ ಸ್ವತಂತ್ರ ಎಂಬುದರ ಪದದ ಮತ್ತೊಂದು ಅರ್ಥನ ನಾವು ಹುಡುಕ್ಬೇಕಂದ್ರೆ ಅದು ಮುಕ್ತಿ ಅಥವಾ ಮೋಕ್ಷ ಎಂಬ ಪದನ ನಾವು ಹೇಳ್ತೀವಿ. ಹೀಗಿರುವಾಗ ಅಥವಾ ಮುಕ್ತಿ ಅಥವಾ ಸ್ವತಂತ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ, ಮನುಷ್ಯನಾದವನಿಗೆ ಸ್ವತಂತ್ರದ ಬಗ್ಗೆ ನಿಜವಾದ ವಾಸ್ತವಿಕವಾದ ಅರ್ಥ ಏನಾಗಿರುತ್ತೆ? ಅವನು ನಿಜವಾದ ಸ್ವಾತಂತ್ರ್ಯವನ್ನು ಪಡ್ಕೊಬೇಕು ಆಗಿದ್ದಾನ ಅಂದರೆ, ನಾವು ಆಧ್ಯಾತ್ಮಿಕವಾಗಿ ನಾವು ಹೇಗೆ ಹೇಳ್ತೀವಿ ಅಂದರೆ, ಅವನಿಗೆ ಇಷ್ಟಕ್ಕೆ ಇಷ್ಟವಾದದನ್ನ ಪಡ್ಕೊಳೋದಾಗಲಿ ಅಂತ ನಾವು ಏನು ಹೇಳೋದು, ಅವನಿಗೆ ಇಷ್ಟವಾದದನ್ನ ಪಡ್ಕೊಳೋದಾಗಲಿ, ಸಿಗೋದಾಗಲಿ, ಹುಡ್ಕೋದಾಗಲಿ, ಇವೆಲ್ಲವೂ ಅವನ ಇಚ್ಛೆಗೆ ತಕ್ಕಂಗೆ ನಡೀತವೆ. ಆದರೆ ಅದು ಮತ್ತೆ ನಾಳಿನ ದಿನ ಅವನಿಗೆ ಅದು ಸಮಸ್ಯೆಯಾಗಿ ಆಗುತ್ತೆ. ಸಮಸ್ಯೆ ಆದಾಗ ಅದು ಯಾವ ಸ್ವತಂತ್ರ? ಅವನಿಗೆ ಬೇಕಾಗಿರೋ ವಸ್ತೇ ನಾಳೆ ಅವನಿಗೆ ಸಮಸ್ಯೆ ಆಗುತ್ತೆ. ಪಡ್ಕೊಂಡಿರೋ ವಸ್ತೇ ನಾಳೆ ಅವನಿಗೆ ದುಃಖ ಕೊಡ್ಬೋದು. ಇದು ಸ್ವತಂತ್ರ ಅಲ್ಲ ಅಂತ ಅವನಿಗೆ ಅಲ್ಲ ಅಂತ ಮುಂದೆ ಅನ್ನಿಸ್ಬೋದು. ಅಂದರೆ ನಿಜವಾದ ಸ್ವತಂತ್ರ ಅಥವಾ ಮುಕ್ತಿ ಬಗ್ಗೆ ನಾವು ಏನು ಹೇಳ್ಬೇಕಪ್ಪ ಅಂದರೆ, ಅವನನ್ನು ಅವನೇ ಕಂಡ್ಕೊಳ್ಳೋದು ನಿಜವಾದ ಸ್ವತಂತ್ರ ಅಂದರೆ. ಅಂದರೆ ಅವನೇನು ಅಂತ ಕಂಡ್ಕೊತಾನೆ. ಅದು ಕಂಡ್ಕೊಂಡಿದ್ದಾನ ಸ್ವತಂತ್ರ ಅಂದರೆ ಯಾವುದು ಹೇಗೆ? ನೋಡಿ, ಇಲ್ಲಿ ನಾವು ಜೀವನದಲ್ಲಿ ನಾವು ಸಾಗುವಾಗ ಸಾಕಷ್ಟು ವಿಚಾರಗಳನ್ನ ಸ್ಪರ್ಶಿಸ್ತೀವಿ ಸಾಕಷ್ಟು ಹಂತದಲ್ಲಿ. ಏನಪ್ಪ ಅಂದರೆ, ಒಂದು ಚಿಕ್ಕ ವಯಸ್ಸಿನಿಂದ ಹಿಡಿದು ನಾವು ಒಂದು ವಯಸ್ಸು, ಒಂದು ವೃದ್ಧಾಪ್ಯ ಜೀವನವರೆಗೂ ನಮಗೆ ಜೀವನದ ಹಂತ ಹಂತಗಳು ನಮಗೆ ಒಂದು ಬೇಕಾಗಿರುತ್ತೆ, ನಾಳೆ ಅದು ಬೇಡ ಆಗುತ್ತೆ.
ಅದು ಏನು, ಇದು ಹೇಗೆ ಸ್ವತಂತ್ರ, ಇದು ಯಾಕೆ ಇಷ್ಟ ಅವ್ರು ಪಡ್ಕೊಳ್ಳೋದಂತ ನಾವು ಹೇಳಿದಲ್ಲ ಸಮಾಜದ ಕಲ್ಪನೆಯಲ್ಲಿ ಅದು ಸ್ವತಂತ್ರ ಅಲ್ಲ ಅಂತ ನಾವು ಹೇಳಕ್ಕೆ ಹೊರಟಿದ್ವಿ. ಇವತ್ತು ಬೇಕಾಗಿರೋ ವಸ್ತು ಚಿಕ್ಕ ಮಗುಗೆ ನಾಳೆ ಅದು ಬೇಡ. ಯಾಕೆ? ಅದರ ಪ್ರಜ್ಞೆ ಮಟ್ಟ ಬೇರೆ ಹಂತಕ್ಕೆ ಹೋಯಿತು. ಒಂದು ಚಿಕ್ಕ ಕಾರು ಅವನಿಗೆ ಒಂದು 30 ವರ್ಷ ಆದವನಿಗೆ ಚಿಕ್ಕ ಕಾರು ಅವನು ಇಷ್ಟಪಡ್ತಾನೆ, ದೊಡ್ಡ ಕಾರು ಅಂದರೆ ಇದು ಯಾಕೆ ಉದಾಹರಣೆ ಮುಖಾಂತರ ಹೇಳ್ತಾ ಇದೀವಿ ಅಂದರೆ ಅವನ ಪ್ರಜ್ಞೆ ಮಟ್ಟ ವಿಸ್ತಾರ ಆಗಿದೆ. ಅಂದರೆ ನಾವಿಲ್ಲಿ ಜೀವನವನ್ನು ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಬೇಕಾದ ಸಂಗತಿ ಏನಂದರೆ ನಮ್ಮ ಪ್ರಜ್ಞೆಯ ಮಟ್ಟ ನಾವು ಎಷ್ಟು ವಿಶಾಲ ಆಗ್ತೀವಿ, ನಾವು ಎಷ್ಟು ಸ್ಪಷ್ಟತೆಯನ್ನು ಬೆಳೆಸ್ಕೊಂತೀವೋ ಅಷ್ಟು ನಮಗೆ ಆ ಪ್ರಜ್ಞೆ ಜಾಗೃತ ಆದಾಗ ಅಲ್ಲಿ ನಿಜವಾದ ಸ್ವಾತಂತ್ರ್ಯ ಅಥವಾ ನಮಗೆ ಅದರ ಬಗ್ಗೆ ಗೋಚರ ಆಗಕ್ಕೆ ಸಾಧ್ಯ. ಅಂದರೆ ನಮಗೆ ಬೇಕು ಬೇಡ, ರಾಗ ದ್ವೇಷ, ಈ ಅಹಂಕಾರ ಮಮಕಾರ, ಈ ಎಲ್ಲವೂ ಪ್ರಜ್ಞೆಯ ಮಟ್ಟದಲ್ಲಿದೆ. ಅವರ ಪ್ರಜ್ಞೆ ಹಂತದಲ್ಲಿದೆ. ನಾವು ಯಾವ ಹಂತದಲ್ಲಿದ್ದೀವೋ ನಮಗೆ ಆ ರೀತಿ ನಾವು ಅನುಭವನ ಅನುಭವಿಸ್ತೀವಿ. ಅಲ್ಲಿ ನಿಜವಾದ ಸ್ವತಂತ್ರ ಅಥವಾ ಮುಕ್ತಿ ನಾವು ಪಡೆದಿದ್ದೀವಿ ಅನ್ನೋದು ಭಾಳ ಮುಖ್ಯ. ಅದು ಹೇಗಪ್ಪ ಸಾಧ್ಯ ಅಂದರೆ, ನಿಜವಾದ ಸ್ವತಂತ್ರ ಅಥವಾ ಮುಕ್ತಿನ ನಾವು ಪಡಿಬೇಕಂದ್ರೆ ಅಲ್ಲಿ ನಿಜವಾಗಲೂ ನಮ್ಮ ಜಾಗೃತ ಆಗಬೇಕು. ನಮ್ಮ ಪ್ರಜ್ಞೆ ಈ ಏನು ಈ ಜಡವಾದ ವಸ್ತುಗಳಲ್ಲಿ ನಾವು ಗುರುತಿಸ್ಕೊಂತ ಇರೋದಿದೆಯಲ್ಲ ಪ್ರಜ್ಞೆ ತನ್ನನ್ನು ತಾನು, ಅದು ಅಲ್ಲಿವರೆಗೂ ಮುಕ್ತಿ ಇಲ್ಲ ಅಥವಾ ಸ್ವತಂತ್ರ ಇಲ್ಲ. ಶಾಶ್ವತವಾದ ಸ್ವತಂತ್ರ ಖಂಡಿತ ಅಸಾಧ್ಯ. ಎಲ್ಲಿವರೆಗೂ ಆ ಪ್ರಜ್ಞೆ ಜಡವಾದ ವಸ್ತುಗಳಲ್ಲಿ ಗುರುತಿಸ್ಕೊಂಡು ನಾವು ಜಡವಾದ ವಸ್ತುಗಳಲ್ಲಿ ನಾವು ಶಾಶ್ವತವಾದ ಸ್ವತಂತ್ರನ ಮುಕ್ತಿನ ನಾವು ಪಡಿತೀವಿ ಅಂದರೆ ಖಂಡಿತ ಅಸಾಧ್ಯ. ಕಾರಣ ಇಷ್ಟೇ, ಅದು ನಿಮ್ಮ ಸ್ವರೂಪದ ಕೆಳಮಟ್ಟದಲ್ಲಿದೆ. ನಿಮ್ಮ ಸ್ವರೂಪನೇ ಬೇರೆ ಆಗಿದೆ. ನೀವು ಚೈತನ್ಯ ಸ್ವರೂಪ ಅರಿವಿನಲ್ಲಿ ಪ್ರಜ್ಞೆ ಜಾಗೃತ ಆಗಿರುವಾಗ ಸಾಕ್ಷಿ ಮಟ್ಟದಲ್ಲಿ ಅಲ್ಲಿ ಅರಿವು ಇದ್ದಾಗ ನೀವು ಜೀವಂತವಾಗಿ ಫಸ್ಟ್ ಜೀವನದಲ್ಲಿ ನೀವು ಹೇಗೆ ಇರ್ತೀರ, ಜೀವಂತಿಕೆಯಲ್ಲಿರುವ ಪ್ರಜ್ಞೆ ಅದು ಬಹಳ ಮುಖ್ಯ. ಜೀವಂತಿಕೆ ಮೊದಲಿದ್ದೆ, ಆ ನಂತರ ಮನಸ್ಸಿನಲ್ಲಿ ಜಡವಾದ ವಸ್ತುಗಳನ್ನು ಗುರುತಿಸ್ಕೊಂಡು ದೇಹದ ಮುಖಾಂತರ ಗುರುತಿಸ್ಕೊಂಡು ಆ ಯೋಚನೆಗಳು ವಿಚಾರಗಳು ಅವು ಪ್ರಾಮುಖ್ಯತೆ ಬಂದವು. ಅದಲ್ಲ, ವಿಚಾರಗಳು ಮನಸ್ಸಿನ ಭಾವನೆಗಳಿಗಿಂತ ಮುಖ್ಯವಾಗಿ ಮೊದಲು ಇರುವುದು ಯಾವುದು? ಜೀವಂತಿಕೆ, ನಿಮ್ಮ ಸ್ವರೂಪ.
ಅದು ಮುಖ್ಯವಾಗಿದೆ. ಅದು ನಿಜವಾದ ಅರಿವಿನ ಸ್ವರೂಪ. ನಿಮ್ಮ ಪ್ರಜ್ಞೆ ನೀವು ಅಲ್ಲಿ ಸಾಕ್ಷಿಯಾಗಿರುವಾಗ ಅದು ಆ ಕ್ಷಣ ಎಲ್ಲವನ್ನು ಮೀರಿದೆ ಮತ್ತು ಎಲ್ಲದರಲ್ಲೂ ಅದೇ ಒಂದಾಗಿದೆ. ಹೀಗಿರುವಾಗ ನಿಮ್ಮನ್ನು ಬೇಕು ಬೇಡ ರಾಗ ದ್ವೇಷವನ್ನು ದಾಟಿಸ್ತದೆ ಈ ಸಾಕ್ಷಿ ಜ್ಞಾನ. ಅದು ನಿಮಗೆ ಬಂಧನಕ್ಕೆ ಸಿಕ್ಕಾಕಣಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಇಷ್ಟೇ, ಅಲ್ಲಿ ಯಾವ ಗುರುತುಗಳು ಇಲ್ಲ. ಅಂದರೆ ನಿಜವಾದ ಮನುಷ್ಯನಿಗೆ ಸ್ವತಂತ್ರ ಎಂಬುದು ಮುಕ್ತಿಯ ಸ್ವರೂಪ. ಮುಕ್ತಿಯ ಅವನು ಶಾಶ್ವತವಾದ ಜ್ಞಾನದಿಂದ ಆನಂದವಾಗಿ ಇರೋದೇ ನಿಜವಾದ ಸ್ವತಂತ್ರ. ಅವನಿಗೆ ಆ ಸ್ಥಿತಿಯಲ್ಲಿ ಮತ್ತೆ ನಾಳೆ ಅದು ಬಂಧನ ಆಗುತ್ತೆ ಅನ್ನೋದಿಲ್ಲ. ಅದು ಶಾಶ್ವತವಾದ ಆನಂದ, ಶಾಂತಿ, ಅರಿವು ಹೇಗಿದೆ ಸ್ವರೂಪದಲ್ಲೇ ಇದೆ. ಯಾಕೆಂದರೆ ಅವನು ದೇಹ ಆಗಲಿ, ಮನಸ್ಸಾಗಲಿ, ಬುದ್ಧಿ ಆಗಲಿ, ವಿಷಯಗಳಾಗಲಿ, ಭಾವನೆಗಳಾಗಲಿ ಎಲ್ಲವೂ ಆ ಪ್ರಜ್ಞೆಯ ಮಟ್ಟದಲ್ಲಿ ಉಪಯೋಗಿಸ್ತಾ ಇದ್ದಾನೆ ಹೊರತು ಅದನ್ನು ಉಪಯೋಗಿಸ್ತಾ ಇದ್ದಾನೆ. ಆ ಉಪಯೋಗವೇ ಅವನಿಗೆ ಸಮಸ್ಯೆ ಈಡಾಗಲ್ಲ. ಕಾರಣ ಇಷ್ಟೇ, ಅವನ ಸ್ವರೂಪದಲ್ಲಿ ಅರಿವು ಜಾಗೃತ ಆಗಿದೆ. ಅರಿವಿನಲ್ಲಿ ಯಾವುದು ನಿಜವಾದ ಸ್ಪಷ್ಟತೆ ಅರಿವು ಮೂಡಿಬಂದಿರುವಾಗ ಅಲ್ಲಿ ಕೇಂದ್ರವಾದ ಸ್ವರೂಪವನ್ನು ಅರ್ಥವನಿಗೆ ಎಲ್ಲದರ ಬಗ್ಗೆ ಜ್ಞಾನ ಸರ್ವೇ ಸಾಮಾನ್ಯವಾಗಿ ಸರಳವಾಗಿ ಮೂಡಿಬಂದಿರುತ್ತೆ. ಆದ್ದರಿಂದ ಅವನಿಗೆ ಆ ಯಾವುದೇ ಹಂತದಲ್ಲೂ ಪ್ರಜ್ಞೆಯ ಮಟ್ಟವನ್ನು ಬದಲಾಯಿಸ್ಬೋದು. ಆ ಪ್ರಜ್ಞೆ ಅವನಿಗೆ ಬಂಧಿಸೋಕ್ಕೆ ಸಾಧ್ಯ ಇಲ್ಲ. ಅದು ಅವನಿಗೆ ಆಟ ಆಗ್ಬೋದು, ಲೀಲೆ ಆಗ್ಬೋದು. ಆದ್ದರಿಂದ ಅವನು ನಿಜವಾದ ಸ್ವತಂತ್ರ ಆಗಿರ್ತಾನೆ. ಅಧ್ಯಾತ್ಮದಲ್ಲಿ ನಿಜವಾದ ಸತ್ಯ ಜ್ಞಾನ ಸ್ವರೂಪ ಅವನ ಅನುಭವ ಆಗಿರೋದ್ರಿಂದ ನಿಜವಾದ ಮುಕ್ತಿ ಅಂದರೆ ಈ ಸ್ವತಂತ್ರ ಅವರ ಇಚ್ಛೆಗೆ ಸರಿಯಾಗಿ ಪ್ರಜ್ಞೆಯನ್ನು ಉಪಯೋಗಿಸೋಕ್ಕೆ ಮಾತ್ರ ಸಾಧ್ಯ. ಬಂಧಿಸೋಕ್ಕೆ ಅಲ್ಲಿ ಯಾರೂ ಏನೂ ಇಲ್ಲ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.